ನಾವು ಪೊಲೀಸರಿಗೆ ಕೂಡ ಮನವಿ ಕೊಡ್ತೀವಿ ಇಲ್ಲಿ ನಗರ ಕೋಟೆ ಸುತ್ತಮುತ್ತ ಒಂದಿಷ್ಟು ನಿಧಿ ಕಳ್ತನಾಗಿರ್ತಕ್ಕಂಥದ್ದು ನಮಗೆ ನಿಮಗೆಲ್ಲ ಗೊತ್ತಿದೆ ಆ ಪ್ರಕರಣದಲ್ಲಿ ಬಹಳ ಪ್ರಮುಖವಾಗಿ ಈ ಹಿಂದೆ ಯಾರಿದ್ರು ಅಂತಕ್ಕಂಥದ್ನ ತನಿಖೆ ಮಾಡಬೇಕು ಯಾರು ಯಾರ ಮನೆಯಿಂದ ಊಟ ತಗೊಂಡು ತಿಂದಿದ್ದಾರೆ ಇದರಲ್ಲಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರ ಕೈವಾಡ ಎಷ್ಟಿದೆ ಈ ನಿಧಿ ಕಳ್ತನದ ಪ್ರಕರಣದಲ್ಲಿ ಅಂತ ದಯಮಾಡಿ ಪೊಲೀಸ್ ಇಲಾಖೆಯಲ್ಲಿ ಕೂಡ ಮನವಿ ಕೊಡ್ತೀವಿ ಈ ನಿಧಿ ಸುತ್ತಮುತ್ತ ಕಳತನ ಆಗಿದ್ದನ್ನ ಈ ಒಂದು ನಾಲ್ಕೈದು ವರ್ಷದಿಂದ ಪ್ರಕರಣ ಒಂದು ಐದಾರು ವರ್ಷದಿಂದ ತೆಗೆದುಬಿಟ್ರೆ ಅದರ ಹಿಂದ್ಗಡೆ ಚಿತ್ರಣ ಪೂರ ಬಂದಿದೆ ಚಂದ್ರ ಈ ಸುತ್ತಮುತ್ತ ಎಲ್ಲಿ ನಿಧಿ ಕಳ್ತನ ಆಗಿದೆ ಆ ಕಳತನದಲ್ಲಿ ಯಾರು ಪ್ರಮುಖ ಭಾಗಿಯಾಗಿದ್ದಾರೆ ಎಷ್ಟು ರಾತ್ರಿ ಎಲ್ಲೆಲ್ಲಿ ಯಾರು ಮನೇಲಿ ಉಳಿದಿದ್ದಾರೆ ಎಷ್ಟು ಮನೆಯಿಂದ ಊಟ ಮಾಡಿದ್ದಾರೆ ನಿಧಿಕ್ಕೆ ಕಳತನಿಗೆ ಏನ್ ಮಾಡಿದ್ದಾರೆ ಅಂತಕ್ಕಂಥದನ್ನ ಬಹಳ ಸ್ಪಷ್ಟಪಡಿಸ್ತೀವಿ ಈ ಮೊನ್ನೆ ಮನೆ ಈ ಪಾಪ ಹೆಂಡ್ತಿನ ಹೊಡೆದುಕೊಂಡವರು ಯಾವ್ದೋ ಒಂದೆರಡು ಈ ರೇಪ್ ಕೇಸ್ ಪಾಪ ಕೇಸಲ್ಲಿ ಒಳಗೋದಂತವ್ರನ್ನ ಜೊತೆಗೆ ಇಟ್ಕೊಂಡು ಪಾಪ ಈ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಅವರಿಗೆ ಬುದ್ಧಿ ಭ್ರಮಣೆ ಆಗಿದೆ ಏನಂತ ಗೊತ್ತಿಲ್ಲ ಆ ಹೊಸನಾಗದಲ್ಲಿ ಪ್ರಸ್ಬೇಟ್ ಮಾಡಿದಾಗಲೂ ಇದೇ ರೀತಿಯ ಬುದ್ಧಿ ಭ್ರಮಣೆ ಹೇಳಿಕೆ ಕೊಡ್ತಕ್ಕಂಥದ್ದು ನಮ್ಮ ಶಾಸಕರ ವಿರುದ್ಧ ಆಗಲಿ ದೊಡ್ಡ ದೊಡ್ಡ ಮುಖಂಡರ ವಿರುದ್ಧ ಆಗಲಿ ಆ ರಾಯರನ್ನ ಪದಕ್ಕೆ ಅವಮಾನ ಮಾಡ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಪಾಪ ಮುಂಚೆ ಮೂರು ಬಾರಿ ಸೀನಿಯರ್ ಎಲ್ ಎ ಹಾಗಾಗಿ ಇದನ್ನು ಕೂಡ ನಮ್ಮ ರಕ್ಷಣಾ ಇಲಾಖೆಯವರು ಮನವಿ ಕೊಡ್ತೀವಿ ಮಾಧ್ಯಮದರೂ ಕೂಡ ಇದನ್ನು ನೀವು ರಕ್ಷಣಾ ಇಲಾಖೆಯವರು ತಿಳಿಸ್ಬೇಕು ಇದನ್ನ ಈ ನಿಧಿ ಪ್ರಕರಣವನ್ನು ಬಯಲುಪಡಿಸಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಮನವಿ ಇದು ವಿಡಿಯೋ ಪ್ರಕರಣಗಳು ನೋಡಿ ಇದು ಕೊರ್ಚಾದ್ರಿ ಬೆಟ್ಟದಲ್ಲಿ ಅವರನ್ನ ಇಲಾಖೆಯವರು ಕರೆದು ಎನ್ಕ್ವೈರಿ ಮಾಡಿ ರಾತ್ರಿ ಅಲ್ಲಿ ಎಷ್ಟು ಫೈನ್ ಕಟ್ಟಿದ್ರು ಯಾರಿದ್ರ ಜೊತೆಗೆ ಅಲ್ಲಿ ಎಲ್ಲಿಂದ ಕೆಳಗಿಳಿಸಿದ್ರು ಸಂಪೂರ್ಣ ನಮ್ಮ ಹತ್ರ ದಾಖಲಾಗ್ತಿಲ್ಲ ಅದಾದ್ಮೇಲೆ ನಿಮಗೆ ಅರ್ಚಾಳ್ ಗೇಟ್ ಅಲ್ಲಿ ಅವ್ರು ಮಾಡಿರ್ತಕ್ಕಂಥ ಹಲ್ಲೆ ನೀವು ನೀವೆಲ್ಲ ಕೂಡ ಗಮನಿಸಬಹುದು ಇವೆಲ್ಲ ನೇರವಾಗಿದೆ ನೋಡಿ ಇದು ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದಾಗ ಅವ್ರದೇ ಸರ್ಕಾರ ಇದ್ದಾಗ ಇದು ಮಾಡಿರ್ತಕ್ಕಂಥ ಅವ್ರದ್ದೇ ಎರಡು ಭಾಗದಲ್ಲೂ ಅವ್ರದೇ ಶಾಸಕರಿದ್ದಾಗ ಮಾಡಿರ್ತಕ್ಕಂಥದ್ದು ನಮ್ಮ ಹೋಬಳಿ ಅನುದಾನವನ್ನ ಪಕ್ಕದ ಅವ್ರ ಗ್ರಾಮ ಪಂಚಾಯತಿಗಳಿಗೆ ಅವ್ರ ಊರಿಗೆ ಎಷ್ಟು ಹೋಗಿದೆ ಎಲ್ಲ ನಮ್ಮ ಹತ್ರ ಅಕ್ಕ ಇದೆ ಇದನ್ನ ಮುಂದಿನ ದಿನಗಳು ಚುನಾವಣಾ ಸಂದರ್ಭದಲ್ಲಿ ನಾವು ಅಲ್ಲಿ ಇಡ್ತೀವಿ ನಮ್ಮ ಜನರಿಗೆ ಏನ್ ಮೋಸ ಆಗಿದೆ ನಮ್ಮ ಹೋಬಳಿ ಜನರಿಗೆ ಏನ್ ಅನ್ಯಾಯ ಆಗಿದೆ ಇದನ್ನೆಲ್ಲ ನಾವು ಮುಂದಿನ ದಿನದಲ್ಲಿ ಇಡ್ತೀವಿ ನೋಡಿ ಅವರು ಫಾರೆಸ್ಟ್ ಗೇಟ್ ಬಂದ್ ಮಾಡೋ ಸಂದರ್ಭದಲ್ಲಿ ಇವರು ಅಲ್ಲಿಂದ ಅಲ್ಲಿಂದ ಪಲಾಯನ ಮಾಡಿದೆ ವಾಪಸ್ ನೋಡಿ ಈ ರೀತಿಯ ವಿಚಾರಗಳನ್ನು ಇಟ್ಕೊಂಡು ಇನ್ನೊಬ್ಬರಿಗೆ ಈ ತಮ್ಮ ತಟ್ಟೆ ಹೆಗಣ ಬಿದ್ದಿದೆ ಬೇರೆ ಬೇರೆ ತಟ್ಟೆಯಲ್ಲಿ ನೋಡ ಬಿದ್ದಿದೆ ಅರ್ಥಕ್ಕೆ ಹೋಗ್ಬಾರ್ದು ಈ ಭಾರತೀಯ ಜನತಾ ಪಕ್ಷದವರು ಇಂಥವ್ರನ್ನ ಎಲ್ಲಿ ಇಡಬೇಕು ಅಲ್ಲಿ ಹಠವಸ್ಥರು ಇಡಬೇಕು ತಾಲೂಕು ಅಧ್ಯಕ್ಷರು ಇರ್ಬೋದು ಯುವ ಮೋರ್ಚಾದಲ್ಲಿ ಇರ್ಬೋದು ನಿಮ್ ಬಗ್ಗೆ ಗೌರವ ಇದೆ ಆದರೆ ಬಂದು ಸುಮ್ಮನೆ ಈ ಗುಂಡಾ ಸಂಸ್ಕೃತಿ ಬಗ್ಗೆ ಅದ್ರ ಬಗ್ಗೆ ಇನ್ನೊಂದು ಬಗ್ಗೆ ಮಾತನಾಡಬೇಡಿ ನಾವು ಕೂಡ ಸಮಾಜದಲ್ಲಿ ಮಾಧ್ಯಮ ಮಿತ್ರರು ಹೇಳ್ತೇವೆ ನಾವು ನಮ್ಮ ಪಕ್ಷ ಗೊತ್ತಿಲ್ಲ ಇರ್ಬೋದು ನಮ್ಮ ವೈಯಕ್ತಿಕವಾಗಿ ದುಡಿಮೆಯಲ್ಲಿ ಸಾರ್ವಜನಿಕವಾಗಿ ಕಷ್ಟದಲ್ಲಿದ್ದವರಿಗೆ ಕ್ರೀಡಾಪಟುಗಳಿಗೆ ದೇವಸ್ಥಾನಗಳಿಗೆ ಹುಡುಗರು ಸತ್ತರ ಮನೆಗೆ ಹೋಗಿ ವೈಯಕ್ತಿಕವಾಗಿ ಸಹಾಯ ಮಾಡಿ ಮನೆ ಮನೆಗೆ ಸಹಕಾರ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆ ನಾವು ಬೆಳೆಸ್ಕೊಂಡಿದ್ದೇವೆ ಅದನ್ನ ನಮ್ಮ ನಗರ ಹೋಬಳಿಯಲ್ಲಿ ಕೇಳ್ಬೋದು ನಾವು ಆ ತರದ ಯಾವುದೇ ಕೆಟ್ಟ ವಿಚಾರಗಳಲ್ಲಿ ಭಾಗಿಯಾಗಿಲ್ಲ ಪ್ರಾಮಾಣಿಕವಾಗಿ ಪಕ್ಷದ ಜೊತೆಗೆ ಮತ್ತೆ ಜನರ ಜೊತೆಗೆ ಇರ್ತಕ್ಕಂಥದ್ದು ನಾವು ಮಾಡಿದ್ವಿ ನಮಗೆ ಆ ಮೂರ್ಖರಿಂದ ಬುದ್ಧಿ ಹೇಳ್ತಕ್ಕಂಥ ಬುದ್ಧಿ ಕೇಳ್ತಕ್ಕಂಥ ವ್ಯವಸ್ಥೆ ಬೇಡ ಅಂತಕ್ಕಂಥ ಮಾತಿನ ಸಂದರ್ಭದಲ್ಲಿ ಹೇಳ್ತೀನಿ ಇನ್ನಾರು ಇದನ್ನ ಬಿಡಿ ಅಂತ ಹೇಳಿ ಮಾಧ್ಯಮದ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊತೀವಿ ನಿನ್ನೆ ಬಿಜೆಪಿಯ ಒಂದು ಸಂಘಟನೆ ತಾಲೂಕು ಸಂಘಟನೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಂದಾಗಿದ್ದು ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ ಬಗ್ಗೆ ಮಾತಾಡಿದ್ದಾರೆ ನಮಗೆ ಗಲಾಟೆ ಹೌದು ವೈಯಕ್ತಿಕ ಅಂತ ಯಾವ ಪ್ರಕಾಶ ನಾವೆಲ್ಲ ಅಲ್ಲಿ ಗಲಾಟೆ ಮಾಡೋದ ಮೀಟಿಂಗ್ ಮಾಡಿ ನಿತ್ಯದ ಮೇಲೆ ಹೋಗುವಂಥ ಕಾಂಗ್ರೆಸ್ ಪಕ್ಷ ಯಾವುದೇ ಮಾಡಿ ಮಾಡಿ ಅಂತ ಹಾಗೇನು ಹೇಳಕ್ ಹೋಗಿಲ್ಲ ಅಲ್ಲಿ ಯಾವ್ದೋ ಹೆಚ್ಚಿನ ವಿಚಾರ ಗಲಾಟೆ ಆಗಿತ್ತು ಕಾಂಗ್ರೆಸ್ ಕೂಟಗಳು ಅದು ಕೆ ವಿ ಕೆ ಅಂತವ್ರು ಇದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆದವರು ಮರು ಮನೆಯವರು ಇಲ್ಲಿ ಚಂದ್ರಶೇಖರ್ ಅಂತವರು ನಾವೆಲ್ಲ ನಲವತ್ತೈವತ್ತು ವರ್ಷದಿಂದ ನಗರ ನಗರದಲ್ಲಿ ಮನೆ ಮಾಡಿಕೊಂಡು ಕಾಲ ಕಳ್ಕೊಂಡು ಜೀವನ ಮಾಡಿಕೊಂಡು ಪರಿಷ್ಠ ಸಮಾಜದಲ್ಲಿ ನಮ್ಮ ನಮ್ಗೆಲ್ಲಾದ ಕೆಲಸ ಕಾರ್ಯಗಳು ಮಾಡ್ಕೊಂಡು ಯಾವುದೇ ಗಲಾಟೆ ಉಂಟು ಆದರೂ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ ನಮ್ಮ ತಂದೆ ಕಾಲದಲ್ಲಿ ನಾವು ಇಟ್ಕೊಂಡು ಬಂದಿದ್ದೀವಿ ಅವ್ರು ಯಾರು ಹೇಳ್ಬೇಕು ಇಡೀ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ ಗೂಂಡಾಗಳ್ರೆ ಏನು ಹಿಮ್ಮನೆ ರತ್ನಾಕರ್ ಗೂಂಡಾಗ ಇಲ್ಲ ಒಂದು ತಪ್ಪು ಮಾಡಿ ಮನೆ ಮೇಲೆ ಹೋದ್ರು ಬರಬೇಡ್ರಪ್ಪ ಅಂತಾರೆ ಆ ಅವರು ಅಂಡರ್ ನಾವು ಕೆಲಸ ಮಾಡ್ತಿರೋದು ಬಾಯಿ ಅಂತ ಏನೇನೋ ಮಾತಾಡೋದು ಗೂಂಡ ಸಂಸ್ಕೃತಿ ಏನಾಗಿದೆ ಸುಪರ್ಣ ಸಂಪೂರ್ಣ ಚಿತ್ರನೇ ಇಟ್ಟಿದ್ದಾರೆ ಯಾವುದೂ ನಗರದಲ್ಲಿ ಶಾಂತಿ ಹಾಳಾಗಬಾರ್ದು ಶಾಂತಿ ಭಂಗ ಆಗ್ಬಾರ್ದು ನಡೀತು ಕೆಲಸ ಕಾರ್ಯಗಳು ಜನ ನಡಿಬೇಕು ನಾವು ಚಿಪ್ಪೇಟಲ್ಲಿ ಗಣಪತಿ ಇಟ್ಟಿವಿ ಗಣಪತಿ ಇಟ್ಟಾಗ ಯಾರು ಇಟ್ಟಿವಿ ಚಿಪ್ಪೇಟಲ್ಲಿ ಬಿಜೆಪಿ ಕಾಂಗ್ರೆಸ್ ಎಲ್ಲ ಒಟ್ಟ ನಾವು ಗಣಪತಿ ಇಡೋದು ಅಲ್ಲಿ ಪಕ್ಷ ಪಾರ್ಟಿ ಏನಿಲ್ಲ ನಮ್ಮ ಪಕ್ಷ ಪಾರ್ಟಿ ಯಾವಾಗ ಅಂದ್ರೆ ಅದಕ್ಕೂ ಬಹಳಷ್ಟು ಪಂದ್ಯಗಳಾದವು ಅಲ್ಲೂ ಕೂಡ ನಾವು ಪಕ್ಷ ಪಾರ್ಟಿ ಯಾವಾಗ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ ನಾವು ದಿನ ಬೆಳೆಗಾದ ನಮ್ದು ಬಿಜೆಪಿ ವ್ಯವಹಾರ ಮಾಡ್ತಾರೆ ಮತ್ತೊಬ್ಬರು ಮಾಡ್ತಾರೆ ಬಡವರು ಮಾಡ್ತಾರೆ ದಲಿತರು ಮಾಡ್ತಾರೆ ಮುಸ್ಲಿಮ್ಸ್ ಮಾಡ್ತಾರೆ ಎಲ್ಲರ ಜೊತೆ ದಿನ ಬೆಳೆಗಾದ ನಾವು ಜೀವನ ಮಾಡ್ಕೋಬಾರ್ದು ಈಗ ಗೂಂಡಾ ಸಂಸ್ಕೃತಿ ಕಾಂಗ್ರೆಸ್ ಸಂಸ್ಕೃತಿ ಅಲ್ಲ ಇಂಥ ಹೇಳಿಕೆಗಳು ಕೊಡಬಾರ್ದು ಗೂಂಡಾಗಳು ಬಿಜೆಪಿಯ ಜೊತೆಗೆ ಇರಬೇಕು ಅಂತ ನಮ್ಗೆ ಅನ್ಸಪ್ ಈ ಇವ್ರ ಅವಧಿಯಲ್ಲಿ ಅಧಿಕಾರ ಇದ್ದಾಗ ನಗರ ಆಸ್ಪತ್ರೆಗೆ ಒಬ್ಬರು ಡಾಕ್ಟರ್ ಇದ್ರು ಎರಡು ವರ್ಷಗಳ ಕಾಲ ಈಗ ವರ್ಷ ಹಿಂದಿನ ಪ್ರಕರಣ ಅವರು ಸುಬಾಂಗ ಟ್ರೀಟ್ಮೆಂಟ್ ಕರ್ನಾಟಕ ಶೆಟ್ಟಿರುವ ಒಂದೇ ಟ್ರೀಟ್ಮೆಂಟ್ ಗೋಪಾಲ್ ಶೆಟ್ಟಿ ಒಂದೇ ದಯಸ್ವಾಮಿ ಅವರು ಅದಕ್ಕೆ ಒಂದೇ ಟ್ರೀಟ್ಮೆಂಟ್ ಅವ್ರದ್ದು ಏನು ಎಂಬ ಬಿ ಬಿ ಎಸ್ ಮಾಡಿ ಗ್ರಾಮಾಂತರ ಪ್ರದೇಶಕ್ಕೆ ಬಂದು ಜನರಿಗೆ ಒಂದಿಷ್ಟು ಒಳ್ಳೆ ಕೆಲಸ ಮಾಡಬೇಕು ಕೈಯಿಂದ ದುಡ್ಡು ಹಾಕಿ ಮಾತ್ರೆಗಳನ್ನು ತರಿಸಿ ಔಷಧಿಗಳನ್ನು ತರಿಸಿ ಒಳ್ಳೆ ಒಳ್ಳೆ ಒಂದು ಮೆಡಿಸಿನ್ ಕೊಡುವಂಥ ಡಾಕ್ಟರ್ ಆ ಡಾಕ್ಟ್ರು ಆ ಡಾಕ್ಟ್ರು ಕೊನೆಗೆ ಮನೆಗೆ ಏನಾಯ್ತು ಅಂದ್ರೆ ಈಶ್ವರ ಜನರು ನಾವು ಪತ್ರ ಅವರು ಇನ್ನೊಂದು ಪತ್ರವನ್ನು ಕಾಣಿಕೆ ಹುಂಡಿ ಹಾಕಿದ್ರು ಯಾರು ಕೆಲಸ ಲಾಯ್ತು ಅಂದಿದ ಗುಂಡಾಟು ಬುದ್ಧಿ ಅಂದ್ರೆ ಇದು ಬರೀ ಒಡ್ದಾಟ ಸುತ್ತಿ ಮಾಡಿದ್ರೆ ಅವಾಗ ಮಾನಸಿಕವಾಗಿ ಎಲ್ ಬಿ ಬಿ ಎಸ್ ಮಾಡ್ಕೊಂಡು ಬಂದು ಮಾನಸಿಕವಾಗಿ ಟಾಸ್ಟ್ ಕೊಟ್ಟು ಅವ್ನು ಎಲ್ಲಿ ಹೇಳ ದೇವಸ್ಥಾನದಲ್ಲಿ ಆಗ್ತಾವ್ ಎಲ್ಲ ಒಂದು ಸಪ್ರೇಟ್ ಕೊಡೋಕ್ ಬರಲ್ಲ ಸರ್ಕಾರದ ಹೋಗ್ತಾ ಹೋಗ್ ದೇವಸ್ಥಾನದಲ್ಲಿ ಆಗ್ತವಾಗ ಯಾರು ಎಮ್ ಎಲ್ ಎರು ಯಾರಿಗೆ ಸುಪ್ರೀಂ ಇದ್ರಿಗೆ ಯಾವ ವಿಚಾರ ಇವೆಲ್ಲಗಳು ಇವೆಲ್ಲ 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 ಇವನ್ನೆಲ್ಲ ಯೋಜನೆ ಮಾಡಬೇಕು ಕೆ ವಿಕೆ ಮತ್ತೆ ಸಾಯಂಕಾಲಕ್ಕೆ ಮನೆ ಹೋಗ್ತಾರೆ ಇವ್ರ ಮನೆಯಲ್ಲಿ ಶಾಂತಿ ಭಂಗ ಆಗಬಾರ್ದು ಏನೋ ತಪ್ಪಾಗಿದೆ ಅದನ್ನ ಹೇಳಬೇಕು ಎಲ್ಲ ಗೂಂಡಗಳು ಎಲ್ಲ ಇವರು ರೂಢಿತ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ವಿಚಾರ ಈಗ ಬಿಜೆಪಿಯಲ್ಲಿ ಯಾರು ತಪ್ಪು ಮಾಡ್ತಾರೆ ಕೆ ಗೂಂಡ ಅಂತ ನಂಗೆ ಯಾವತ್ತೂ ಹೇಳಲ್ಲ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಬಿಜೆಪಿ ಸರ್ಕಾರ ಒಂದು ಗಲಾಟೆ ಗೌಜ್ ಎಲ್ಲ ಆಗುತ್ತೆ ನಮ್ಗೆ ಈಗ ಮತ್ತೊಂದು ಯಾರು ಹೆಚ್ಚಾದ ಸಜ್ಜೆ ಈ ಇಡೀ ಪಕ್ಷ ಪಾರ್ಟಿಯಿಂದ ಒಳ್ಳೆಯವರು ಎಲ್ಲ ಇರ್ತಾರೆ ಹಾಗೆ ಎಲ್ಲರೂ ಸೇರಿಸಿ ಎಲ್ಲರೂ ಒಂದೇ ವಾಕ್ಯದಲ್ಲಿ ಹೇಳ್ಬಿಟ್ಟು ಅದಲ್ಲ ಇಂಥವನ್ನೆಲ್ಲ ಅವರು ಒಂದಿನ ದಿನದಲ್ಲಿ ನಮಗೂ ಕೂಡ ಎಚ್ಚರಿಕೆ ನಾವು ಹೋರಾಟದ ಎಚ್ಚರಿಕೆ ಕೊಡಬೇಕಾಗುತ್ತೆ ಇಂಥ ನಡವಳಿಕೆಗಳು ಎಲ್ಲೂ ಒಳ್ಳೇದಲ್ಲ ಅದನ್ನ ತಪ್ಪು ಮಾಡಿ ತಪ್ಪೇ ತರ ಸರಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ ಈ ಸಂದರ್ಭದಲ್ಲಿ ಏನೇ ಆಗಿದ್ರು ನಮ್ಮ ಕಾಂಗ್ರೆಸ್ ಪರಿಸ್ಥಿತಿ ಯಾವ ತಪ್ಪು ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಅಂತ ನಡವಳಿಕೆ ನಮ್ಮ ಪಕ್ಷನೂ ಸಿಗ್ತದೆ